ಹಾಯ್ ಹಾಯ್ ಖುಷಿಮಾ, ಹಾಯ್.
ಪ್ರಪಂಚದಲ್ಲಿ ಯಾರಿಗೂ ಇಲ್ಲ ಕಣೆ.
ಫ್ರೆಂಡ್ಸ್, ಮಾತ್ರ ಊಟ ಮಸ್ತಿದೆ. ಮಲ್ಲೇಶ್ವರಂನಲ್ಲಂತೆ ರಾಮ ಶಯಂ. ಎಲ್ಲ ಆಡ್ಬಿಟ್ರಿ. ಅಜ್ಜಿ ಹೆಂಗ್ ಕಾಣಿಸ್ತೈತೆ, ಹೆಂಗೈತೆ? Hi Sharu, hi Sharu. Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ಸುಮಾರು ಜನಕ್ಕೆ ಇಷ್ಟ ಆಗ್ಬೋದು, ಸುಮಾರು ಜನರಿಗೆ ಇಷ್ಟ ಆಗದಲ್ಲೇ ಇರ್ಬೋದು. ಯಾಕೆ ಅಂತಂದರೆ ಸುಮಾರು ಜನ ಯಾರು ಇನ್ಸ್ಟಾಗ್ರಾಮ್ ನನ್ನನ್ನು ಫಾಲೋ ಮಾಡೋರಿತ್ತು ಅಂತಂದರೆ ಅವರೆಲ್ರಿಗೂ ಗೊತ್ತಿರುತ್ತೆ. ಯಾಕೆಂದರೆ ನಾನು ಇತ್ತೀಚೆಗೆ ಮೂಗ್ತಿ ಚುಚ್ಚಿಸ್ಕೊಂಡೆ. ಅಂದರೆ ಮೂಗಿಗೆ ಒಂದು ಸೈಡ್ ಆಲ್ರೆಡಿ ನನ್ನ ಮೂಗಲ್ಲಿ ಮೂಗ್ತಿ ಇದೆ, ಇನ್ನೊಂದು ಸೈಡು ನನಗೆ ತುಂಬ ಇಷ್ಟ ಆಯಿತು ಅಂತ ಮೂಗ್ತಿ ಚುಚ್ಚಿಸ್ಕೊಂಡಿದ್ದೀನಿ. ಅದೊಂದು ಶಾರ್ಟ್ಸ್ ಹಾಕಿದ್ದೆ. ಸುಮಾರು ಜನ ಇಷ್ಟ ಚೆನ್ನಾಗಿದೆ ಅಂತ ಹೇಳಿದ್ದಾರೆ, ಸುಮಾರು ಜನ ಚೆನ್ನಾಗಿಲ್ಲ ಅಂತ ಹೇಳಿದ್ದಾರೆ. ಯಾಕೆ ಚುಚ್ಚಿಸ್ಕೊಂಡಿದ್ದು ನಾನು ಅನ್ನೋದನ್ನ ಇವತ್ತಿನ ವ್ಲಾಗಲ್ಲಿ ಹೇಳ್ತೀನಿ. ಇವತ್ತು ತುಂಬ ದಿನಗಳ ನಂತರ ಡೈಲಿ ವೇರ್ಗೆ ಅಂತೇಳಿ, ಡೈಲಿ ಫುಲ್ ಡೇಗೆ ಅಂತ ಇವತ್ತು ಸ್ಯಾರಿ ವೇರ್ ಮಾಡಿದ್ದೀನಿ. ಅದರಲ್ಲೂ ಕಾಟನ್ ಸ್ಯಾರಿ ನಂಗೆ ತುಂಬ ಇಷ್ಟ. ಅದರಲ್ಲೂ ಮಲ್ಮಲ್ ಕಾಟನ್ ಅಂತ ಬರುತ್ತಲ್ಲ, ಅದನ್ನು ನಾನು ಇವತ್ತು ವೇರ್ ಮಾಡಿದ್ದೀನಿ. ಅದಕ್ಕೆ ಒಂದು ಕಾಂಬಿನೇಷನ್ ಆಗಿ ಅದು ಆ ಪೈಪಿಂಗ್ ಥರ ಒಂದು ಗ್ರೀನ್ ಕಲರ್ ಪೈಪಿಂಗ್ ಬಂದಿತ್ತು. ಅದಕ್ಕೆ ಮ್ಯಾಚ್ ಮಾಡೋ ಥರ ಕಾಂಟ್ರಾಸ್ಟ್ ಬ್ಲೌಸ್ ಥರ ಗ್ರೀನ್ ಕಲರ್ ಬ್ಲೌಸ್ನ ನಾನು ಹಾಕ್ಕೊಂಡಿದ್ದೀನಿ. ಒಂಥರ ಕಂಫರ್ಟಬಲ್ ಇದೆ. ಅದೊಂದು ಸ್ವಲ್ಪ ಜಾರ್ದಂಗೆ ಆಗುತ್ತೆ ಅಷ್ಟೇನೆ ಈ ತೋಳತ್ರ. ಅದು ಬಿಟ್ಟರೆ ಓಕೆ, ಕಂಫರ್ಟಬಲ್ ಅನಿಸುತ್ತೆ. ಈ ಅಂದರೆ ಈ ಅಂಡರ್ ಆರ್ಮ್ಸ್ ಹತ್ರ ಎಲ್ಲ ಹಿಡಿಯೋ ಥರ ಆಗಬಾರ್ದು, ಆಮೇಲೆ ಬೆನ್ನ ಹತ್ರ ಎಲ್ಲ ಎತ್ಕೊಳ್ಳೋ ಥರ ಆಗಬಾರ್ದು. ಇದಂಗಲ್ಲ, ಕಂಫರ್ಟಬಲ್ ಆಗಿ ಇತ್ತು. ಆದರೆ ಒಂದು ಸ್ವಲ್ಪ ಈ ಶೋಲ್ಡರ್ ಹತ್ರ ಮಾತ್ರ ಸ್ವಲ್ಪ ಕೆಳಗೆ ಇಳಿಯೋ ಥರ ಫೀಲ್ ಆಗ್ತಾಯಿತ್ತು. ಅದು ಬಿಟ್ಟರೆ ಓಕೆ. ಮತ್ತು ಸೀರೆನೂ ಅಷ್ಟು ಎಷ್ಟು ಕಂಫರ್ಟಬಲ್ ಥರ ಅನ್ನಿಸ್ತಾಯಿತ್ತು ಗೊತ್ತಾ, ನನಗಂತೂ ತುಂಬ ಇಷ್ಟ ಆಯಿತು. ದಿನ ಪೂರಾ ನಿಜವಾಗ್ಲೂ ನಾನು ಸೀರೆ ಉಟ್ಕೊಂಡಿದ್ದೀನಿ ಇವತ್ತು ಅನ್ನೋ ಥರ ಅನ್ನಿಸ್ತಾಯಿತ್ತು. ಆ್ಯಂಡ್ ಕ್ಯೂಟಾಗಿ ಸಿಂಪಲಾಗಿ ಕೂಡ ಕಾಣಿಸ್ತಾ ಇದ್ದೀನಿ ಅನ್ನೋ ಥರ ನನಗೇನೆ ಅದು ಫೀಲ್ ಆಗ್ತಾಯಿತ್ತು. ನೀವು ಹೇಳಬೇಕು ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ. ಆ್ಯಂಡ್ ಸೀರೆ ಉಟ್ಕೊಂಡಿರೋ ಒಂದು ಉದ್ದೇಶ ಅಂತ ಹೇಳಿದ್ರೆ, ಅವತ್ತು ಸ್ಯಾಟರ್ಡೇ ದೇವಸ್ಥಾನಕ್ಕೆ ಹೋಗೋಣ ಅನ್ನೋದು ಒಂದು ಪ್ಲ್ಯಾನ್ ಇತ್ತು. ಆ್ಯಂಡ್ ಇನ್ನೊಂದು ಏನಂತಂದರೆ, ನಮ್ಮನೆ ಎದುರುಗಡೆ ಮನೆ, ಅಂದರೆ ನಮ್ಮನೆ ನಮ್ಮ ನೇಬರು ಅವರು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸ್ತಾ ಇದ್ದೀವಿ, ಬನ್ನಿ ಪೂಜೆಗೆ ಅಂತ ಕೂಡ ಇನ್ವೈಟ್ ಮಾಡಿದರು. ಇನ್ನು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿಸಿದ್ರೆ ಅಂದರೆ ಇನ್ವೈಟ್ ಮಾಡ್ದಲೇ ಇರೋಕ್ಕೆ ಚಾನ್ಸೇ ಇಲ್ಲ. ಸೋಮ್ಗೂ ಕರೆದಿದ್ರು, ನನಗೂ ಕೂಡ ಕರೆದಿದ್ರು. ಇನ್ನು ನಮ್ಮ ಮನೆಯಲ್ಲೂ ಕೂಡ ಇನ್ನು ಪೂಜೆ ಮಾಡಲೇಬೇಕು ಅವತ್ತು. ಅವತ್ತು ಒಳ್ಳೆ ದಿನ ಇತ್ತು. ಆದ್ದರಿಂದ ಸೊ ನಮ್ಮ ಮನೆಯಲ್ಲೂ ಕೂಡ ನೀಟಾಗೆಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆಗೆಲ್ಲ ರೆಡಿ ಮಾಡಿ, ಸೊ ಇವಾಗ ಅಲ್ಲಿಗೆ ಹೋಗೋಣ ಅಂತ ಹೋಗ್ತಾಯಿದ್ವಿ. ಇದು ಗಾನುಮನು ಇದ್ದಾಳೆ ಅಲ್ವಾ, ಸೊ ಈ ಖುಷಿಮನು ಕೂಡ ಅಷ್ಟೇ ಚೆನ್ನಾಗಿ ರೆಡಿ ಮಾಡಿದ್ದೆ, ಕ್ಯೂಟಾಗಿ ಕಾಣಿಸ್ತಾ ಇದ್ಲು ಖುಷಿಮನು ಕೂಡ. ಅವಳು ಏನು ತಿಂದಿರಲಿಲ್ಲ. ಖುಷಿಮಾ ಊಟ ಮಾಡು, ತಿಂಡಿ ತಿನ್ನು, ಏನು ತಿನ್ನು ಅಂದ್ರೆ ಆಗ್ತಿರಲಿಲ್ಲ. ಇನ್ನು ಇಲ್ಲಿ ಪೂಜೆಗೆ ಹೊರಡೋಷ್ಟಕ್ಕೆ 12 ಗಂಟೆ ಆಯಿತು. ಸೊ ಹೋದ್ವಿ, ಚೆನ್ನಾಗಿ ಸಿಂಪಲಾಗಿ ಚೆನ್ನಾಗಿ ಪೂಜೆ ಮಾಡಿಸಿದ್ರು ಆ ಆಂಟಿ. ಸತ್ಯನಾರಾಯಣ ಸ್ವಾಮಿ ಪೂಜೆನ. ಪೂಜೆ ಎಲ್ಲ ಆಗೋಗ್ಬಿಟ್ಟಿತ್ತು. ಆಮೇಲೆ ಹಾಗೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡ್ತಾ ಕೂತ್ಕೊಂಡ್ವಿ. ಅರಿಶಿನ ಕುಂಕುಮ ಕೊಟ್ಟರು ಆ ಆಂಟಿ. ಆಂಟಿ ಸ್ಯಾರಿ ಅಂತೂ ಸಖತ್ತಾಗಿ ನೋಡಿ ಎಷ್ಟು ಮಿರ ಮಿರ ಮಿಂಚುತ್ತಾ ಇದೆ, ಹೈಲೈಟಾಗಿ ರೇಷ್ಮೆ ಸ್ಯಾರಿ. ಅದು ಎಷ್ಟು ವರ್ಷ, 8-9 ವರ್ಷ ಆಯಿತು ನಿಖಿತಾ ತೊಗೊಂಡು ಅಂತ ಹೇಳ್ತಾಯಿದ್ರು. ಇನ್ನು ಖುಷಿಮಾಗೆ ಹೊಟ್ಟೆ ಹಸ್ವಾಗ್ಬಿಟ್ಟಿತ್ತಲ್ಲ, ಅವಳಿಗೆ ದಾಳಿಂಬೆ ಹಣ್ಣು ಅಂತಂದರೆ ಇಷ್ಟ. ಕೇಳ್ತಾಯಿದ್ಲು, ನಂಗಲ್ಲಿ ಕೊಡಿ ಕೊಡಿ ಅಂತ ಆಂಟಿ ಕೇಳ್ತಾಯಿದ್ಲು. ಆಂಟಿ ತೆಗ್ದು ಕೊಟ್ಟರು. ಅದಕ್ಕೆ ಇಲ್ಲೇ ಬಿಡಿಸ್ಕೊಡಿ ನನಗೆ ಅಂತ ಹೇಳ್ಬಿಟ್ಟು ಹಠ ಮಾಡ್ತಾಯಿದ್ದಾಳೆ. ಆಮೇಲೆ ಕರ್ಕೊಂಡು ಮನೆಗೆ ಹೋದೆ ಅರ್ಶಿನ ಕುಂಕುಮ ತಗೊಂಡು.
ಓಕೆ, ಇವಾಗ ಮನೆ ಕಡೆ, ಸಾರಿ, ಶಾಪ್ ಕಡೆಗೆ ಹೊರಟ್ವಿ. ಇವತ್ತಿನ್ನೊಬ್ಬರು ಸ್ಟಾಫ್ ಬಂದಿಲ್ಲ, ಸೊ ಅದಕ್ಕೋಸ್ಕರ. ಎಂತಾಯಿತು? ನೀನು ಅಲ್ಲಿ ಪ್ರೆಸ್ ಮಾಡು, ಅಲ್ಲಿ ಪ್ರೆಸ್ ಮಾಡು, ಪ್ರೆಸ್ ಮಾಡಿ, ಪ್ರೆಸ್ ಮಾಡು. ಲಿಫ್ಟ್ ಪ್ರೆಸ್ ಮಾಡೋದು ಕೂಡ ಅದಕ್ಕೂ ಪೈಪೋಟಿ. ಅಲ್ಲಿ ಖುಷಿಮಾ, ಯಾಕಮ್ಮ ಏನಿಲ್ವಾ? ಓಕೆ, ನಮ್ಮ ಮಗು ಇವತ್ತು ಚೆನ್ನಾಗಿ ರೆಡಿಯಾಗಿದೆ. ಜೋಬ್ ಹುಡುಕ್ತಾ ಇದೆ, ಜೋಬ್ ಸಿಗ್ತಾ ಇಲ್ಲ. ಹಾಗೆ ಅಷ್ಟೇ. ಆಂಟಿ ಊಟ ಮಾಡ್ಕೊಂಡು ಹೋಗ್ರಂತೆ ಅಂತ ಹೇಳಿದ್ರು. ಇಲ್ಲ, ಇನ್ನೂ 12:30 ಟೈಮ್ ಆಗಿಲ್ಲ. ಸೊ ಏನಕ್ಕೆ ಎಲ್ಲಿ ಆಂಟಿ ಅಂತ ಹೇಳ್ಬಿಟ್ಟು ಹೊರಟು. ಖುಷಿಮಾಗೆ ಕುಕುಂಬರ್ ಬೇಕಿತ್ತಂತೆ, ಅಲ್ಲಿ ಪೊಮೊಗ್ರಾನೇಟ್ ಕೂಡ ಇಸ್ಕೊಂಡಿದ್ಲು ಆಂಟಿ ಹತ್ರ. ಅದಕ್ಕೆ ಸ್ಯಾರಿ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಸೆಟ್ ಆಗುತ್ತೆ ಕಾಂಟ್ರಾಸ್ಟಲ್ಲಿ ಅಂತ ಹೇಳ್ಬಿಟ್ಟು ಇಲ್ಲಿ ಪೈಪಿಂಗ್ ಬಂದಿದೆ ನೋಡಿ, ಇದು ಗ್ರೀನ್ ಪೈಪಿಂಗ್ ಥರ ಬಂದಿದೆ. ಸೊ ಅದಕ್ಕೆ ಕಾಂಟ್ರಾಸ್ಟ್ ಸೆಟ್ ಆಗುತ್ತೆ ಅಂತ ಹಾಕ್ಕೊಂಡೆ. ಸೆಕೆಗಾಲ ಕಾಟನ್ ಚೆನ್ನಾಗಿರುತ್ತೆ ಅಂತ. ಬಿಸಿಲಿಗೆ ಕಂಫರ್ಟಬಲ್ ಫೀಲ್ ಆಗ್ತಾಯಿದೆ ನನಗಂತೂ. ವೇರ್ ಮಾಡಿದ್ದೀನಿ ಆ ಥರ ಫೀಲೇ ಆಗ್ತಾಯಿಲ್ಲ, ಒಂಥರ ಚೆಂದ ಇದೆ, ಸೂಪರ್. ಹಿಂಗೆ ಅವಾಗವಾಗ ಸೀರೆಗಳು ಉಟ್ಕೊತಾ ಇದ್ರೆ ಚೆನ್ನಾಗಿರುತ್ತೆ. ಹಾಯ್ ಹಾಯ್ ಖುಷಿಮಾ, ಹಾಯ್ ಗಾನು. ನೆತ್ತಿ ಮೇಲೆ ಬಂದ್ಬಿಟ್ಟಿದೆ ಬಿಸಿಲಾಗಲೇ.
ಇನ್ನು ಖುಷಿಮಾನ ಕರ್ಕೊಂಡು ಸ್ಕೂಲಿಗೆ ಬಿಡಲಿಕ್ಕೆ ಅಂತ ಹೊರಟೆ. ತುಂಬ ಬಿಸಿಲು. ಯಾಕೆ ಇವಾಗ ಗಾನುಮ ಇರೋದಕ್ಕೆ ಅವಳು ಸ್ಕೂಲ್ಗೆ ಹೋಗಲ್ಲ ಅಂತ ಸ್ವಲ್ಪ ಹಠ ಮಾಡ್ತಾಳೆ. ಅಂದರೆ ಗಾನುನು ಅವಳ ಜೊತೆಗೆ ಹೋಗಬೇಕು. ನಾನು ಅದಕ್ಕೆ ಏನು ಮಾಡ್ತೀನಿ ಅಂದರೆ ಗಾನುನು ಕಳಿಸ್ತೀನಿ. ಕಳಿಸಾದ್ಮೇಲೆ ಅವಳು ಗಾನು ಒಂದು 10 ನಿಮಿಷ, ಒಂದು 20 ನಿಮಿಷ ಅವಳ ಜೊತೆನೇ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ನಿಧಾನಕ್ಕೆ ಅವಳು ಆಟ ಆಡ್ತಾ ಇರ್ತಾಳಲ್ಲ, ಆ ಟೈಮ್ನಲ್ಲಿ ಗಾನು ವಾಪಸ್ಸು ಶಾಪಿಗೆ ಬಂದುಬಿಡ್ತಾಳೆ. ಈ ಥರನೇ ಡೈಲಿ ಇರುತ್ತೆ. ಇವಾಗ ನೋಡ್ತಾ ಇದ್ದಾಳೆ, ಗಾನು ಹಿಂದೆ ಬರ್ತಾ ಇದ್ದಾಳ ಇಲ್ವಾ, ಬರ್ತಾ ಇದ್ದಾಳ ಇಲ್ವಾ ಅಂತ ಹಿಂದೆ ತಿರುಗಿ ತಿರುಗಿ ನೋಡ್ತಾನೆ ಇದ್ದಾಳೆ. ಸೊ ಆ ಖುಷಿಮಾಗ ಊಟ ಎಲ್ಲ ಲಂಚ್ ಬಾಕ್ಸ್ ಎಲ್ಲ ಕಟ್ಟಿ ಕಿಚಡಿ ಥರ ಮಾಡಿದ್ದೆ, ಅದನ್ನೆಲ್ಲ ಕೊಟ್ಟು ಕಳಿಸ್ದೆ. ಇನ್ನು ಮತ್ತೆ ಆಂಟಿ ಆವಾಗಲೇ ನಾವು ಪೂಜೆಗೆ ಹೋಗಿದ್ವಲ್ಲ ಅರಿಶಿನ ಕುಂಕುಮಕ್ಕೆ, ಆವಾಗಲೇ ಊಟ ಮಾಡಿ ಅಂತ ಹೇಳಿದ್ರು. ನಾನು ಇಲ್ಲ ಆಂಟಿ, ಇನ್ನೂ 12:30 ಟೈಮು, ಹೊಟ್ಟೆ ಹಸ್ವಿಲ್ಲ, ಆಮೇಲಿಂದ ಮತ್ತೆ ಬರ್ತೀವಿ, ಸೋಮ್ ಕೂಡ ಆಫೀಸಿಂದ ಬರ್ತಾರೆ, ಆಮೇಲೆ ಬೇಕಿದ್ರೆ ನಾನು ಊಟ ಬಂದು ಮಾಡ್ತೀನಿ ಅಂತ ಹೇಳಿದೆ.
ಸೋಮ ಆಫೀಸಿಂದ 2 ಗಂಟೆ 2:30 ಆಗಿತ್ತು ಬಂದರು. ಸರಿ, ನಾನು ಮನೆಗೆ ಬಂದ್ವಿ. ನಾನು ಗಾನಮ್ಮ ಇಬ್ಬರು ಮನೆಗೆ ಬಂದು ಇವಾಗ ಊಟ ಮಾಡ್ತಾಯಿದ್ದೀವಿ. ಊಟ ಮಾತ್ರ ಸಖತ್ತಾಗಿತ್ತು. ಇದಕ್ಕೇನು ಸ್ಪೆಷಲ್ ಅಂತಂದರೆ, ಇವ್ರು ಬಂದು ಬ್ರಾಹ್ಮಣರು. ಸೊ ಏನಂದರೆ ಬೆಳ್ಳುಳ್ಳಿ, ಈರುಳ್ಳಿ ಅದೆಲ್ಲನೂ ಯೂಸ್ ಮಾಡಲ್ವಂತೆ. ಈ ಅಡುಗೆಗಳಿಗೂ ಕೂಡ ನಾ ಅದನ್ನೇನು ಯೂಸ್ ಮಾಡಿಲ್ಲ ಅಂತ ಹೇಳ್ತಾಯಿದ್ರು. ಒಂದು ಚೂರು ಗೊತ್ತಾಗಲ್ಲ, ನಾವು ಅದನ್ನು ಫೀಲ್ ಮಾಡಿದ್ರೆ ಮಾತ್ರ ಅದು ಓಕೆ, ಇದಕ್ಕೆ ಇದು ಹಾಕಿಲ್ಲ ಅಂತ ಗೊತ್ತಾಗುತ್ತೆ. ಸ್ಪೆಷಲಿ ಈ ಆಲೂ ಫ್ರೈ ಮಾಡಿದರು, ಸಖತ್ತಾಗಿತ್ತು. ಅದರಲ್ಲೂ ವಡೆ ಮಾಡಿದರು, ವಡೆ ಸ್ಪೆಷಲ್ ಇವರು. ಅದರಲ್ಲಿ ಈ ಆನಿಯನ್ನೇ ಇರಲಿಲ್ಲ. ಅವ್ರು ಹೇಳಿದ್ಮೇಲೆ ಗೊತ್ತಾಗಿದ್ದು ನನಗೆ ಇದರಲ್ಲಿ ಆನಿಯನ್ ಇಲ್ಲ ಅಂತೆಲ್ಲ. ಒಂದೊಂದು ಒಂದೊಂದು ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿತ್ತು. ಮಲ್ಲೇಶ್ವರಮಲ್ಲಂತೆ ಇದು. ಕೇಟ್ರಿಂಗ್ ಕೂಡ ಕೊಡ್ತಾರೆ, ಹೋಟೆಲ್ ಇದೆ, ಕೇಟ್ರಿಂಗ್ ಕೊಡ್ತಾರೆ ಅಂತ ಹೇಳ್ತಾಯಿದ್ರು. ನಾನು ಅದು ಎಲ್ಲಿರೋದು ಏನಿತ್ತು ಅಂತೆಲ್ಲ ತಿಳ್ಕೊತಾ ಇದ್ದೆ. ನೆಕ್ಸ್ಟ್ ಟೈಮ್ ನಾವು ಈ ಥರ ಏನಾರು ಪೂಜೆ ಮಾಡಿಸಿದಾಗ ತರಿಸ್ಬೇಕು. ಯಾಕಂದರೆ ಊಟ ಇಷ್ಟ ಆಯ್ತಲ್ಲ ನನಗೆ, ಸೊ ಆದ್ದರಿಂದ. ಆದರೆ ನಾವೇನು ಆನಿಯನ್ ಅದೆಲ್ಲ ತಿಂತೀವಿ, ಆದರೆ ನಮಗೆ ತಕ್ಕನಾಗೆ ಮಾಡಿಕೊಡ್ತಾರೆ, ನಾವು ತಿನ್ನೋದಿಲ್ಲ. ಅದಕ್ಕೋಸ್ಕರ ನಮಗೆ ಆ ಥರ ಏನು ಹಾಕ್ದಲೇ ಮಾಡಿಕೊಟ್ಟಿದ್ದಾರೆ ಅಂದರೆ, ಹಾಕ್ದಲೇ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಇನ್ನು ಹಾಕಿದ್ರೆ ಇನ್ನೆಷ್ಟು ಚೆನ್ನಾಗಿರುತ್ತೆ ಅಂತ ನೋಡಿದ್ವಿ. ಇನ್ನು ಅಲ್ಲಿ ಇವರು ಬಾಲ್ಕನಿಯಿಂದ ನಮ್ಮ ಇನ್ನೊಂದು ಸೈಟ್ ಇದೆಯಲ್ಲ, ಅದು ಕಾಣಿಸುತ್ತೆ, ಅದನ್ನು ಹಾಗೆ ನೋಡ್ತಾ ಇದ್ವಿ.
ಈಗ ಆಂಟಿ ಮನೆಯಿಂದ ಬಂದ್ವಿ, ರಕ್ಷಿತಿಗೆ ಊಟ ಕೊಟ್ಟರು. ಇಲ್ಲಿ ಸೂಪರ್ ಆಗಿತ್ತು ಫ್ರೆಂಡ್ಸ್, ಮಾತ್ರ ಊಟ ಮಸ್ತಿದೆ. ಮಲ್ಲೇಶ್ವರಂನಲ್ಲಂತೆ ರಾಮಾಶಯಂ, ರಾಮಾಶಯಂ, ನಾವು ರಾಮೇಶ್ವರಂ ಅನ್ಕೊಂಡ್ಬಿಟ್ವಿ, ರಾಮಾಶಯಂ ಅಂತೆ. ಮಸ್ತಿದೆ. ರಕ್ಷಿತ್ಗೆ ಅಂತ ಅವರು ಅವನಿಲ್ಲ, ಆದ್ದರಿಂದ ಅವ್ನು ಬಂದಾಗ ಊಟ ಮಾಡಲಿ ಅಂದ್ಬಿಟ್ಟು ಒಂದು ಪ್ಲೇಟಲ್ಲೆಲ್ಲ ಕೊಟ್ಟರು. ಸಖತ್ತಾಗಿದೆ, ಮಸ್ತಿದೆ ಎಲ್ಲ ಊಟ. ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಅದೆಲ್ಲ, ಈರುಳ್ಳಿ ಬೆಳ್ಳುಳ್ಳಿ ಅಷ್ಟೇ ಅಲ್ಲ, ಅದೆಲ್ಲ ಏನು ಬಳಸಿಲ್ಲ. ಬಳಸ್ತಾನೆ ಇಷ್ಟು ಸೂಪರಾಗಿತ್ತು ಊಟ. ನನಗೆ ಎಲ್ಲ ಇಷ್ಟ ಆಯಿತು. ಎಲ್ಲ ಸ್ವಲ್ಪ ಸ್ವಲ್ಪ ಹಾಕಿಸ್ಕೊಂಡು ಟೇಸ್ಟ್ ಮಾಡಿದೆ. ಮಜ್ಜಿಗೆ ಹುಳಿ, ರಸಮ್, ಸಾಂಬಾರ್, ಡ್ರೈ ಫ್ರೂಟ್ಸ್ ಕೋಸಂಬರಿ, ಪ್ರತಿಯೊಂದು, ಆಂಬೊಡೆ, ಆಂಬೊಡೆ ಅವರು ವಡೆ ಅನ್ನಲ್ವಂತೆ ನೋಡಿ, ಆಂಬೊಡೆ. ಇನ್ನೂ ಏನು ವಿಶೇಷ ಅಂತಂದರೆ, ಇವಾಗ ನಾವೆಲ್ಲ ಇದಕ್ಕೆ ಕಾರ್ಯಗಳಿಗೆ, ಯಾರು ತೀರೋದಾಗ ಕಾರ್ಯಗಳಿಗೆ ವಡೆ ಬಳಸ್ತೀವಲ್ವ, ಅವರು ಈಗ ಶುಭ ಕಾರ್ಯಗಳಲ್ಲಿ ಈ ವಡೆನ, ಮಸಾಲೆ ವಡೆನ ಮಾಡ್ತಾರಂತೆ. ಅವ್ರಿಗೆ ಶುಭ ಅದೇ ಆ ಥರ ಕಾರ್ಯಗಳಲ್ಲಿ ಯಾರು ತೀರೋದಾಗ ಅವರು ಉದ್ದಿನ ವಡೆ ಮಾಡೋದಂತೆ, ಈ ವಡೆ ಮಾಡಲ್ವಂತೆ. ಅವ್ರು ಈ ಶುಭ ಕಾರ್ಯಗಳಲ್ಲಿ ಇದನ್ನ ಮಾಡ್ತಾರೆ, ನಮ್ಮದ್ರಲ್ಲಿ ನೋಡಿ ಆ ಥರ ಕಾರ್ಯಗಳಲ್ಲಿ ಈ ವಡೆ ಮಾಡ್ತೀವಿ. ಅವ್ರು ಬಂದ್ಬಿಟ್ಟು ತಮಿಳ್ ಅಯ್ಯಂಗಾರ್ ಬರ್ತಾರಲ್ಲ, ಆ ಇದು ಅನ್ಸುತ್ತೆ. ಒಟ್ಟು ಬ್ರಾಹ್ಮಣ ಏನೋ ಬರುತ್ತೆ, ನಮ್ಗೆ ಸಿಮಿಲರ್ ಗೊತ್ತಿಲ್ಲ, ಕ್ಯಾಸ್ಟ್ ಎಲ್ಲ ಮುಖ್ಯ. ಒಟ್ಟಿನಲ್ಲಿ ಅವ್ರು ಹೇಳಿದ್ರು ಫುಡ್ ಈ ಥರ ಇದೆ ನಿಖಿತಾ ನೋಡಿ ಅಂತ ಪ್ರಸಾದ ಕೊಟ್ಟಿದ್ರು. ಸಕ್ಕತ್ತಾಯ್ತು ಪ್ರಸಾದ. ಇಲ್ಲೊಂದು ಸಜ್ಜಿಗೆ ಎಷ್ಟು ಚೆನ್ನಾಗಿತ್ತು ಗೊತ್ತಾ ಬೆಳಗ್ಗೆ. ಇವಾಗ ಇದೊಂದು ಕಪ್ಪಲ್ಲಿ ಕೊಟ್ಟರು. ಸೊ ಕಂಪ್ಲೀಟ್. ಆಮೇಲೆ ಆಲೂ ಫ್ರೈ ಆಗಿರ್ಬೋದು, ಅದು ಪ್ರತಿಯೊಂದು. ಯಾವ್ದು ಇಷ್ಟ ಆಯ್ತಮ್ಮ?
ನಂಗೆ ಪಲ್ಯಗಳು ಇಷ್ಟ ಆಯ್ತು.
ಪಲ್ಯಗಳು ಇಷ್ಟ ಆಗಿಲ್ಲ.
ನನಗೆ ರಸಮ್ ಇಷ್ಟ ಆಯಿತು, ಸಾಂಬಾರ್ ನಾನು ತಿನ್ನಲಿಲ್ಲ.
ತಿನ್ಲೇ ಇಲ್ವಾ? ಅವಳಿಗೆ ಅಲ್ಲಿಗೆ ಫುಲ್ ಆಗಿ ಹೋಗ್ಬಿಟ್ಲು ಅವಳು, ಅದಕ್ಕೋಸ್ಕರ. ಸೊ ಓಕೆ ಗೈಸ್, ಇವಾಗ ಊಟ ಆಯಿತು. ಇವಾಗ ಶಾಪ್ ಕಡೆಗೆ ಹೊರಡಬೇಕು. ನಾನು ಆವಾಗಲೇ ಶಾಪ್ಗೆ ಹೋಗಿ ಬಂದು ಆಮೇಲೆ ಊಟ ಮಾಡಿದ್ದು, ಖುಷಿಮಾನ ಬಿಟ್ಟು ಬಂದು. ಇವಾಗ ಸ್ವಲ್ಪ ಕಾಫಿ ಮಾಡ್ಕೊಂಡು, ಟೈಮ್ 2 ಬರಲ್ಲ, 3 ಗಂಟೆ, 3 ಗಂಟೆ ಆಯಿತು. ಇವಾಗ ಒಂದು ಸ್ವಲ್ಪ ಕಾಫಿ ಮಾಡಿಕೊಂಡು ಒಟ್ಟಿಗೆ ಶಾಪ್ ಕಡೆಗೆ ಹೊರಡ್ತೀನಿ. ಯಾಕಂದ್ರೆ ಶಾಪಲ್ಲೂ ಕೆಲಸ ಇದೆ, ಸೊ ಅದಕ್ಕೋಸ್ಕರ. ಅಣ್ಣ, let's go.
ಇನ್ನು ಮತ್ತೆ ಸಂಜೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು. ಇವಾಗ ಜ್ಯುವೆಲರಿ ಶಾಪ್ ಬಂದಿದ್ದೀವಿ. ಅದೇ ನಾನು ಮೂಗ್ತಿ ಚುಚ್ಚಿಸ್ಬೇಕಂತ ಹೇಳಿದ್ನಲ್ಲ, ಅದಕ್ಕೆ ಗನ್ ಶಾಟ್ ಮಾಡ್ಸೋಣ ಅಂತ ಹೇಳಿ ಇವಾಗ ಬಂದಿರೋ ಅಂಥದ್ದು.
Come on Gano, let's go inside.
ಒಂಥರ ಭಯ ಭಯ ಇತ್ತು, ನರ್ವಸ್ ಆಗ್ತಾಯಿತ್ತು, ಅಯ್ಯೋ ಎಲ್ಲಿ ನೋವಾಗ್ಬಿಡುತ್ತಪ್ಪ ಅಂತ ತುಂಬ ಭಯ ಇತ್ತು ಬಿಡಿ. ಆದರೆ ಚುಚ್ಚಿದ್ದೇ ಗೊತ್ತಾಗಲಿಲ್ಲ ಒಂಚೂರು. ಆದರೆ ನೀಟಾಗಿ ಮಾರ್ಕ್ ಮಾಡಿಕೊಡ್ಬೇಕಲ್ಲ, ಸೊ ಆದ್ದರಿಂದ ನೀಟಾಗಿ ಮಾರ್ಕ್ ಮಾಡಿಕೊಡ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಭಯ ಇತ್ತು ಬಿಡಿ. ನೋಡಿ, ನನ್ನ ಮುಖದ ಎಕ್ಸ್ಪ್ರೆಷನಲ್ಲೇ ಗೊತ್ತಾಗತ್ತೆ.
Come on Nikhita, you can do it. Shake ಆಗಬೇಡಿ.
ಅರ್ಧ ಮಾಡ್ಮೇಲೆ ನೆನ್ಸ್ಕೋಬೇಡಿ.
ಅಷ್ಟೇ ಆಗೋಯ್ತು. ಡನ್ ಡನ್ ನಿಖಿತಾ, ಆಗೋಯ್ತು. ಆಗ್ಲಿಲ್ವ ನಾವು? ಎಲ್ಲಿ ತಿರುಗಿ? ಏಯ್, ಚೆನ್ನಾಗಿ ಕಾಣಿಸ್ತಾ ಇದೆ, not bad. ಗಾನ ಈ ಕಡೆ ಬರೇ. ನೈಸ್.
ತಮ್ಮ ಈ ಕಡೆ ತಿರುಗಿ ವಿಡಿಯೋ ಮಾಡಿ.
ಇನ್ನು ಅಲ್ಲಿ ಮೂಗ್ತಿ ಚುಚ್ಚಿಸ್ಕೊಂಡು ಇಲ್ಲಿಗೆ ಶಾಪ್ ಹತ್ರ ಬಂದ್ವಿ. ಸೋಮ ಅಲ್ಲೇ ಖುಷಿಮ ಕರ್ಕೊಬಂದು ಕೂತ್ಕೊಂಡಿದ್ರು ಶಾಪಲ್ಲಿ. ನಾನು ಏನಾರು ಚೇಂಜಸ್ ಕಾಣಿಸ್ತೀನಿ ಅಂದ್ಬಿಟ್ಟು, ಸೋಮ್ ಹೆಂಗೆ ಕಾಣಿಸ್ತಿದೆ, ಏನಾರು ಚೇಂಜಸ್ ಕಾಣಿಸ್ತಿದ್ಯಾ ಅಂದರೆ ಅವ್ರು ಏನು ಏನು ಹೇಳು ಏನು ಹೇಳು ಅಂತಾನೇ ಇದ್ದರು. ಖುಷಿಮಾಗ ಏನಾರು ಚೇಂಜಸ್ ಕಾಣಿಸ್ತಾ ಇದೆ ಅಂದರೆ ಯಾರೇನೋ ಒಂದು ಎಕ್ಸ್ಪ್ರೆಷನ್ನೇ ಇಲ್ಲ. ಅಯ್ಯೋ ನಾನು ರೀ ಸರಿಯಾಗಿ ನೋಡ್ರಿ ಅಂತ ಹೇಳ್ತಾನೇ ಇದ್ದೀನಿ, ಹೆಂಗೆ ಕಾಣಿಸ್ತಾ ಇದ್ದೀನಿ ಹೇಳ್ರಿ ಅಂತ ಹೇಳ್ಬಿಟ್ಟು ಅವ್ರು ಏನು ನಾರ್ಮಲಾಗೆ ಇದೆಯಾ ನೀನು, ಏನಿದೆಯಾ ಏನು ಅಂತಾನೇ ಇದ್ದರು. ನಾನು ಅದಕ್ಕೆ ಹೇಳ್ತಾ ಇದ್ದೆ, ಅಯ್ಯೋ ನನಗೆ ಏನು ಹೇಳೋದು ಏನು ಬಿಡೋದು, ಕೆಲವ್ರಿಗೆ ಹಿಂಗೇನೆ ಏನು ಮಾಡಿದ್ರು ಏನೂ ಗೊತ್ತಾಗಲ್ಲ. ಕೆಲವರು ಒಂದು ಏನು ಬೊಟ್ಟು ಚೇಂಜ್ ಮಾಡಿದ್ರು ಕೂಡ ಕಂಡು ಹಿಡಿದು ಬಿಡ್ತಾರೆ. ನಮ್ಮ ಮನೇಲಿ ಹಂಗಲ್ಲ, ಅಯ್ಯೋ ಇರೋ ಥರನೇ ಇದೆಯಾ, ನಾರ್ಮಲಾಗೇ ಇದೆಯಾ ಬಿಡು ನಿಖಿತಾ ಅಂತ ಹೇಳ್ತಾರೆ. ಸೊ ಆದ್ದರಿಂದ ಖುಷಿಮಾನು ಎತ್ಕೊಂಡು ಖುಷಿಮಾ ಅಂತ ಹೇಳ್ತಾ ಇದ್ದೆ. ಅಷ್ಟು ಬಬ್ರು ಖುಷಿಮಾನ್ ಇಬ್ಬರೂ ಸೋಮೆ ಕರ್ಕೊಬಂದು ಶಾಪಲ್ಲಿ ಇರಿಸಿಸ್ಕೊಂಡು ಆಟ ಆಡಿಸ್ತಾಯಿದ್ರು.
ಯಾಕೆ ವಿಡಿಯೋ ಮಾಡ್ತಿರೋದಂತ ಗೊತ್ತಾಗ್ಲಿಲ್ವಾ?
ಇನ್ನೂ ಗೊತ್ತಾಗ್ಲಿಲ್ವಾ?
ಗೊತ್ತಾಯ್ತಾ ನಮ್ಮ ಮನೇಲಿ ನಾನು ಏನು ಕಷ್ಟ ರೇಗ್ತೀನಿ ಅಂತ?
ಅಯ್ಯೋ,
ಬಿಡಿ.
ನಿಜ ಸೋಮಣ್ಣ, ಏ ನೀಟಾಗಿ ನೋಡಿ ಅವ್ರನ್ನ ಒಂದ್ಸರಿ.
ಏ ಬಬ್ರು.
ಏನ್ ಮೂಗು ಚುಚ್ಚಿಸ್ಕೊಂಬಂದಿದ್ದಾರೆ? ಆಗ್ಲೇ ಅಪ್ಡೇಟ್ ಸಿಕ್ತಲ್ಲಿ.
ಯಾ, ಅಯ್ಯೋ, ಛೇ ಛೇ ಛೇ.
ಹೆಂಗ್ ಕಾಣಿಸ್ತಿದೆ ಅನ್ನೋದಾದ್ರೂ ನೋಡ್ಲಿ ರೀ.
ಇದೊಂದು ದಪ್ಪ, ಇದೊಂದು ಸಣ್ಣ ಆಗೋಗಿದೆ.
ಅದಿವಾಗ ಗನ್ ಶಾಟ್ ಅಲ್ವಾ?
ಅದ ಅದು ಗನ್ ಶಾಟ್ ಅದು.
ಗನ್ ಶಾಟ್ ಅಲ್ವಾ ಅದು?
ಚಾಚಿ,
ಇವುಗಳ ಹತ್ರ ನಾವು ವಿಡಿಯೋ ಮಾಡ್ಕೊಂಡು ಹೆಂಗ್ ಕಾಣಿಸ್ತಿದೆ? ಸೊ
ಚೆನ್ನಾಗಿ ಕಾಣ್ತಿದೆ ವಿಡಿಯೋನ. ಚೆನ್ನಾಗಿ, ಸೀರಿಯಸ್ ಆಗಿ ಚೆನ್ನಾಗಿ ಕಾಣ್ತಿದೆ.
ವಿಡಿಯೋದಲ್ಲಿ ಚೆನ್ನಾಗಿ ಕಾಣಿಸ್ತೈತಂತೆ. ಆಹಾ, ಅಂದ್ರೆ ಏನಂದ್ರೆ ಇದೊಂದು ಸ್ವಲ್ಪ ಏನು ದಪ್ಪ ಆಯ್ತು. ಅದು ಗನ್ ಶಾಟ್ ಆಗಿದ್ರಿಂದ ನಾನು ನೋಡ್ಬಿಟ್ಟು ಗನ್ ಶಾಟ್ ಮಾಡಿದ್ರೆ ಗನ್ ಶೂಟ್ ಗನ್ ಶೂಟ್ ಎಲ್ಲಿ ಮಾಡ್ಬೇಕು?
ಸುಮ್ಮನೆ ಒಂದು ನಿಮಿಷ
ಇಲ್ಲಿ
ಎತ್ಕೊಂಡೆ.
ಮಾಮೂಲಿ ನಾವು ನಮ್ಮ ಅದು
ಆಚಾರಿ
ಅಲ್ಲಿ ಸೋಮಣ್ಣ ಎತ್ಕೊಂಡಿರೋದಕ್ಕೆ ನಾನು ಇವನ್ನ ಎತ್ಕೊಬೇಕಂತ.
ಅಲ್ಲ ಅಲ್ಲ, ನಾವು ತಗೋತೀವಿ ಜ್ಯುವೆಲ್ಲರಿ ಅಲ್ಲೇನೆ. ಗನ್ ಶಾಟ್ ಅನ್ನೋದು ಗನ್ ಶೂಟ್ ಅಂದ್ಬಿಡ. ಅಪ್ಪ ಹೆಂಗ್ ಕಾಣಿಸ್ತಿದೆ ಗೈಸ್, ನೀವೇ ಹೇಳ್ಬೇಕು.
ಅವರೇ ಮಾಡ್ತಾರಾ? ಅವರೇ ಮಾಡ್ತಾರೆ.
ಚುಚ್ಚೋದಾದ್ರೆ ಮಾಡಲ್ಲ, ಗನ್ ಶಾಟ್ ಆದ್ರೆ ಮಾಡ್ತಾರೆ.
ಸುಮ್ಮನೆ ಕೇಳ್ತಾ, ಅದೇ ಎತ್ಕೊಟ್ಟಿದ್ದ ಇಲ್ಲ
ಇದು ನಾನು ನನ್ನ ಡ್ರೆಸ್ಸಲ್ಲಿ ಇದು ಮಾಡ್ಬೇಕು.
ಹಿಂಗಂದ್ರೆ ಇಲ್ಲೂ ಒಂದ್ ಕಡೆ ಎಲ್ಲ ಚುಚ್ಚಿಸ್ಕೋತೀನಿ, ಇರ್ತೀನಿ ಇಲ್ಲಿ ಚುಚ್ಚಿಸ್ತೀನಿ.
ಇಲ್ಲ, ನಾನು ಬುಗುಡಿ ಚುಚ್ಚಿಸ್ಬೇಕು. ನಾನು ನೋವಾಗಲ್ವಾ ನಿಕ್ಕಿತ್ತಂದ್ರೆ ನಾನು ಬುಗುಡಿ ಚುಚ್ಚಿಸ್ತೀನಿ.
ಸೀರಿಯಸ್ಲಿ ನೋವಾಗಲ್ಲ.
ನಾನು ಇಲ್ಲಿ ಎರಡು ಸಾಕು. ಈ ಬುಗುಡಿ ಚುಚ್ಚಿಸ್ತೀನಿ
ಇಲ್ಲಿ ಚುಚ್ಚಿಸ್ಬೇಕು, ಇಲ್ಲಿ ಹೈಲೈಟ್ ಆಗಿ ಬರುತ್ತೆ.
ಅಲ್ವಾ? ಅಲ್ಲಿ ಬೇಡ, ಇಲ್ಲಿ ಹೆಂಗಂದ್ರೆ ಹಿಂಗೆ.
ಇಲ್ಲಿ ಇಲ್ಲಿ ಸ್ವಲ್ಪ ದೊಡ್ಡದಾಗ ಕಂಡ್ರೆ ಸ್ವಲ್ಪ ಹೈಲೈಟ್ ಆಗಿ ಕಂಡ್ರೆ ನಾನು ಇಲ್ಲಿ ಚುಚ್ಚಿಸ್ತೀನಿ ಇವಾಗ ನೆಕ್ಸ್ಟ್. ನೋವಾಗ್ಲಿಲ್ಲ ಮತ್ತೆ ಇನ್ನೆಂತ.
ನಿಕ್ಕಿದ್ದಂಗೆ ಏನೋ ಆಗಿದೆ.
ಇಲ್ಲೊಂಚೂರು ಚುಚ್ಚಿಸ್ಬೇಕಂತ ಆಸೆ ಇದೆ ಗೈಸ್.
ಪರವಾಗಿಲ್ಲ, ನೋವಾಗಿಲ್ಲ ಅಂದ್ರೆ.
ಹಾಂ ಬನ್ನಿ ಅಂತಾರೆ, ನಿಮ್ಗೂ ಮಲ್ಗಡೆ ಬಲ್ಗಡೆ ಚುಚ್ಚೋಣ ಇಲ್ಲ.
ಇಲ್ಲಿ ನಾನು ಸಾಕು ಒಂದೇ ಕಡೆ.
ಇನ್ಸ್ಟಾಗ್ರಾಮ್ ಎಲ್ಲ ತೋರಿಸ್ತಾ ಇರ್ತಾರೆ ಗೊತ್ತಾ, ಈ ಸೆಲೆಬ್ರಿಟೀಸ್ ಮಗುಗೆಲ್ಲ ತೆಗ್ಸ್ತಾ ಇರ್ತಾರೆ.
ಹಾಂ
ಒಂದೊಂದು ಪಿಕ್, ಒಂದು ಪಿಕ್ ಅಷ್ಟೇ.
ಅಷ್ಟೇ. ಸೊ ನಾನು ಸೀರಿಯಸ್ಲಿ ತುಂಬ ನೋವಾಗುತ್ತೆ ಅಂತೆಲ್ಲ ಅನ್ಕೊಂಡಿದ್ದೆ, ಒಂದು ಚೂರು ನೋವಾಗಲಿಲ್ಲ ಅಂತ ಅನ್ನಿಸ್ತು. ನಮ್ಮ ಮೈಗೆ ಒಂದು ಇಂಜೆಕ್ಷನ್ ಚುಚ್ಚಿಸ್ತೀವ ಆ ಥರ ನೋವು ಅನ್ಸ್ಲಿಲ್ಲ.
ಹೌದಾ?
ನಾನು ಹೇಳ್ತಾ ಇಲ್ವಾ, ಒಂದು ಚೂರು ಅದು ಫೀಲೇ ಆಗಲಿಲ್ಲ ಗೈಸ್. ಹೆಂಗೆ ಕಾಣಿಸ್ತಿದೆ? ನಮ್ಮ ಚೆನ್ನಮ್ಮ ನೋಡಬೇಕು, ಯಾವಾಗಲೂ ಹೇಳ್ತಾ ಇದ್ದೆ ಚೆನ್ನಮ್ಮಂಗೆ, ನಾನು ಚೆನ್ನಮ್ಮಂಗೆ ಚುಚ್ಚಿಸ್ತೀನಿ ಚೆನ್ನಮ್ಮ, ಚೆನ್ನಮ್ಮಂಗು ಎರಡು ಕಡೆ ಅಲ್ಲ.
ಇಷ್ಟನಾ? ಹಾ, ಎರಡು ಕಡೆ
ನಮ್ಮ ಚೆನ್ನಮ್ಮ ಫೇಸ್ ಸ್ವಲ್ಪ ಕಾಣಿಸ್ತಾ ಇದೆಯಾ ಗೈಸ್?
ಖುಷಿ ಸ್ಲೀಪಿಂಗ್,
ಮೇ ಬಿ ಚೆನ್ನಮ್ಮನ ಥರ ಮೂಗ್ಬಿಟ್ಟು ಹಾಕೊಂಡ್ರೆ ಕಾಣಿಸ್ಬೋದೇನೋ ಇವಾಗ. ಅಂದರೆ ಏನು ಗೊತ್ತಾ, ಸೀರೆ ಉಟ್ಕೊಂಡಿರೋದಕ್ಕೂ ಮೇ ಬಿ ಏನಾದರೂ ಒಂದು ಸ್ವಲ್ಪ ಅನ್ಸರ್ಬೋದು.
ಸ್ಲೀಪಿಂಗ್. ಬೇಡ ಬೇಡ, ಮಲ್ಕೋತಾರೆ ಅವ್ರಿಗೆ ಜ್ವರ ಇದೆಯಲ್ಲ, ಮಲ್ಕೋತಾರೆ.
ಸೊ ಸ್ವಲ್ಪ ಸ್ಪೆಷಲ್ ಆಗಿರಬೇಕು, ಸಮಥಿಂಗ್ ಸ್ಪೆಷಲ್ ಅಂತ ಹೇಳ್ಬಿಟ್ಟು
ನೀನು ಎಷ್ಟೋ ತನಕ
ರಕ್ಷಿತ ಸರಿ ಮಾಡ್ಕೊಡು.
ಚುಚ್ಚಿರೋದು.
ಸುಮ್ಮನೆ ಇದ್ದೆ, ನಿಮ್ಮ ಅಮ್ಮ ಬಂದ ತಕ್ಷಣ ನೀನು ಬಾಯಿ ಬಿಡ್ತಾ ಇದೆಯಾ.
ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಓಕೆ, ಅಲ್ಲಿ ಖುಷಿಮ ಮಲ್ಕೊತೈತೆ.
ಇವಾಗ
ಸ್ಕೂಲಿಂದ ಕರ್ಕೊಂಬಂದಿದ್ರು, ನಾವು ಹೋಗಿ ಬರೋಷ್ಟರಲ್ಲಿ ಕರ್ಕೊಂಡು ಬಂದಿದ್ರು. ಆ್ಯಕ್ಚುಲಿ ಇದು ಏನಂತಂದರೆ ಒಂಥರ ನನ್ನ ಸೆಲ್ಫ್ ಗಿಫ್ಟ್. ಹೆಂಗೆ ಅಂದರೆ ನನ್ನ ಬರ್ತಡೇ ಇವಾಗ ನೆಕ್ಸ್ಟ್ ನನ್ನ ಬರ್ತಡೇ ಬರುತ್ತಲ್ಲ, ನನ್ನ ಬರ್ತಡೇ ಅಷ್ಟರಲ್ಲಿ ಸ್ವಲ್ಪ ನಾನೇ ಸ್ವಲ್ಪ ಡಿಫ್ರೆಂಟಾಗಿ ಇರಬೇಕು ಅಂತ ಹೇಳ್ಬಿಟ್ಟು ಈ ಥರ ಚುಚ್ಚಿಸ್ಕೊಂಡಿದ್ದು. ಇದಕ್ಕೆ ಏನಂದರೆ ನೀಟಾಗಿ ಇನ್ನು ಮೂಗ್ಬಟ್ಟೆಲ್ಲ ಬೇರೆ ಥರ ಹಾಕೊಂಡು, ಅಂದರೆ ಅದೆಲ್ಲ ಇದಾದಮೇಲೆ ಹಾಕೋ ಚೆನ್ನಾಗಿರುತ್ತೆ. ಮೇ ಬಿ ಬೇರೆ ಯಾವ ಯೂಟ್ಯೂಬರ್ಸೂ ನಾನು ನೋಡಿಲ್ಲ ಈ ಥರ ಈ ಎರಡು ಮೂಗು ಚುಚ್ಚಿಸ್ಕೊಂಡಿರೋದಲ್ವಾ ಕೀರ್ತಿ? ಹಾಂ, ನೀವು ಅಬ್ಸರ್ವ್ ಮಾಡಿದ್ದೀರಾ?
ಯಾರು?
ಇಲ್ಲ ಅಲ್ಲ, ಯಾರೂ ಇಲ್ಲ ನನ್ನ ಪ್ರಕಾರ ನೋಡಿರೋ ಪ್ರಕಾರ. ಸ್ವಲ್ಪ ಡಿಫ್ರೆಂಟ್ ಆಗಿರಬೇಕು ಅಂತ ಹೇಳ್ಬಿಟ್ಟು ಈ ಥರ.
ನಾಳೆ ಒಂದು ಫಂಕ್ಷನ್ ಇದೆ.
ಸೋಮ್ ರಿಯಾಕ್ಷನ್ ಹೆಂಗಿರುತ್ತೆ ಅಂತಂದರೆ, ಅಯ್ಯೋ ಅವ್ರು ಕಂಡಿಡಿಯೋಕೆ ತಯಾರಿಲ್ಲ, ಆ ಥರ ಇತ್ತು ಅದು. ಏನು ಮೂಗೊಂದೇನೋ ಹಾಕೊಂಡಿದ್ಯಾ ಅಷ್ಟೇ ಅಂತಾರೆ.
ಅವರು ಏನು ಗಿಫ್ಟ್ ತರಬೇಡಿ ಅಂತ ಹಾಕ್ಬಿಟ್ಟವ್ರು. ಆದರೆ ಅವ್ರ ಫ್ರೆಂಡ್ ನನ್ನ 25th year anniversary.
ಅಯ್ಯೋ, ನಾವೇನೋ ಸರ್ಪ್ರೈಸ್ ಕೊಡೋಣ, ಏನೋ ಯಾವ ವಾವ್ ನಿಖಿತ ಏನು ಹಿಂಗೆ ಕಾಣಿಸ್ತಿದೆ ಹೆಂಗೆ ಕಾಣಿಸ್ತಿದೆ ಅಂತಾರೆ ಅಂತಂದರೆ.
ಅವ್ರು ಅಟ್ಲೀಸ್ಟ್ ಇವಾಗ ಅವ್ರು ಮೆಲ್ಬರ್ನ್ ಅವರು,
ಆಂಟಿ ಸರ್ಪ್ರೈಸು ಕ್ಲಿಯರ್ ಆಗೋಗ್ಬಿಡುತ್ತೆ.
ಅದಕ್ಕೆ ಡ್ರೆಸ್ ಆದರೂ ಕೊಟ್ಟರೆ ತಗೊಂಡು ಹೋಗ್ತಾರಲ್ಲ.
ಕಂಡಾಗಲೇ ಗೊತ್ತಾಗೋದು.
ಆದ್ರೂ ಒಂಚೂರು ಒಂಚೂರು ಆಗಲಿ, ವಿಡಿಯೋ ಮಾಡ್ತಿದ್ದಾಳಲ್ಲ ಯೂಟ್ಯೂಬ್ ವಿಡಿಯೋಗೋಸ್ಕರ ಒಂಚೂರು ರಿಯಾಕ್ಷನ್ ಕೊಡುತ್ತಾನೆ ಅಲ್ವಾ?
ಎಲ್ಲರೂ ಡೌಟ್ ಮಾಡೋದು.
ಹಾಂ, ಅವ್ನು ನಂಗೆ ಡೌ ಮಾಡಕ್ ಬರಲ್ಲ ಅಂತ ಹೇಳ್ತಾರೆ ಹೇಳಕ್ ಹೋದ್ರೆ.
ಬಾಬು ಬಾಬು ಎಕ್ಸಾಕ್ಟ್ಲಿ.
ಓಕೆ ಗೈಸ್, ನೋಡಿ.
ಅಲ್ಲ, ಎಕ್ಸಾಗ್ರೇಟ್ ಮಾಡಕ್ ಬರಲ್ಲ ಅಷ್ಟೆಲ್ಲ.
ಹಂಗೆ ಕತೆ. ಓಕೆ, ಹಿಂಗೆ ಕೀರ್ತಿ ಏನೋ ಡ್ರೆಸ್ ಹುಡುಕ್ತಾವ್ರೆ, ಅಲ್ಲಿ ಡ್ರೆಸ್ ತಡಕ್ತವ್ರೆ, ಡ್ರೆಸ್ ಬೇಕಂತೆ.
ಮೆಟೀರಿಯಲ್ ಹೊರ್ಟೋಗುತ್ತೆ ಕೆಟ್ಟಲ್ಲ
ಹಂಗೆ ಕತೆ.
ಕಟ್ಟೋಗ್ತದೆ.
ಹಾಂ,
ಚೆನ್ನಾಗಿದೆ ಇದು ಪ್ಯಾಂಟು, ಚೆನ್ನಾಗಿದೆ ಡಿಸೈನ್.
ಚೆನ್ನಾಗಿ. ಹಂಗೆ ನಾಳೆ ಯಾವುದೋ ಫಂಕ್ಷನ್ ಇದೆ, ಅಲ್ಲಿಗೆ ಅವರಿಗೆ ಗಿಫ್ಟ್ ಮಾಡಬೇಕಂತ ಹೇಳ್ಬಿಟ್ಟು ಹುಡುಕ್ತಾ ಇದ್ದಾರೆ. ಯಾವ ಎಕ್ಸ್ ಎಕ್ಸ್ ಎಲ್ಲ ಅದು?
ಇದು ಎಕ್ಸೆಲ್, ಯಾಕಂದ್ರೆ ಅವರು ಹೈಟ್ ಕಮ್ಮಿ, ಬಟ್ ಸ್ವಲ್ಪ ಯಾಕೆ ಎಲ್ಲ ಮೇಲೆ ಪ್ಯಾಂಟ್ ಆಗಲ್ಲ. ಬೆಟರ್ ಎಕ್ಸೆಲ್ ಕೊಟ್ಬಿಟ್ರೆ ವಾಸಿ.
ಆಗದಿದ್ದೆ ಸುಮ್ಮನೆ ಬೇಕು ಅಂದರೆ.
ಎಕ್ಸೆಲ್ ಅಂದ್ರೆ ಓಕೆ, ಈ ಸೈಜ್ ಬೇಕು, ಇದು ಓಕೆ.
ಓಕೆ,
ನಂದು ಹಿಂಗೆ ನನಗೆ.
ಮಲ್ಕೋತು ನಮ್ಮ ಕೂಸು ಮಲ್ಕೋತೈತಾ, ಪೆನ್ನಲ್ಲಿ ಬರಿತೈತಿ ಹಿಂದೆಗಡೆ.
ಖುಷಿ, ನಾನು ಚೆಲ್ಲಿ ಮಲ್ಕೋತೈತೆ ಅನ್ಕೊಂಡೆ ಕಣೋ.
ದುಪ್ಪಟ್ಟ ಚೆನ್ನಾಗಿ ಬರುತ್ತೆ.
ಬಾಬು, ನೀನು ತಾಚಿ ಮಾಡಿಲ್ವಾ? ಹಾಂ, ತಾಚಿ ಮಾಡಿಲ್ಲ ನೀನು ಬಾಬು?
ಅಲ್ಲಿ ಖುಷಿನ ಎತ್ಕೊಂಡಿರೋದಕ್ಕೆ ನಾನು ಎತ್ಕೋಬೇಕು.
ಸೈಲೆಂಟಾಗಿದ್ದ ನೀ ಬರೋವರ್ಗು.
ಓ ಹ್ಞೂ, ಅದು ಹಂಗೆ ಅಮ್ಮಂದಿರಿದ್ರೇ ಅಷ್ಟೆಲ್ಲ ಬಾಲ ಬಿಚ್ಚೋದು, ಇಲ್ಲ ಅಂದರೆ ಸೈಲೆಂಟ್ ಫುಲ್ಲು.
ನೀ ಬಂದಾದ್ಮೇಲೆ ಹಾ ಅಬ್ಬಬ್ಬಬ್ಬಬ್ಬ.
ಅಯ್ಯೋ
ಇಲ್ಲ ಅದು
ಹಂಗೆ.
ನನ್ ಕುಸು, ಮೈ ಕುಸು, ಮೈ ಕುಸು, ಮೈ ಕುಸು.
ಓಕೆ, ಎಲ್ಲ ಆಡ್ಬಿಟ್ರಿ, ಅದಕ್ಕೆ ನಾನು
ನಿಖಿತಾ ಅವ್ರ ಅಂಗಡಿಯಲ್ಲೇ ಡ್ರೆಸ್ ತಗೊಂಡು, ನಿಖಿತಾ ಅವ್ರ ಅಂಗಡಿಯಲ್ಲೇ ಎಲ್ಲ ಗಿಫ್ಟ್ ರ್ಯಾಪ್ ಮಾಡಿ ಎಲ್ಲ ಇಲ್ಲೇ, ಎಲ್ಲ ಟೈಮ್ ಸೇವಿಂಗ್.
ಗಿಫ್ಟ್ ರ್ಯಾಪ ಮಾಡಿ
ರಕ್ಷಿತೆ ಮಾಡ್ಕೊಟ್ಟಿದ್ಲು. Thanks Rakshit.
ಇಲ್ಲಿ ಶಿಲ್ಪ ನಂಬ್ತಾ ಇಲ್ಲ. ಬಾ ಈ ಕಡೆ ತಗೊಂಬಾ.
ಏನು ಏ ಮೂಗ್ ಪಟ್ಟೆ ಅದು.
ಮೂಗು ಚುಚ್ಚಿರೋದಂದ್ರೆ ನಂಬ್ತಾ ಇಲ್ಲ.
ನನ್ನ ಚೈನ್ ಚೆನ್ನಾಗಿದೆ ಅಂತ.
ನಿಂಗೇನೇ ಬಂದೈತೆ ಅಕ್ಕ ಅಂತ ಕೇಳ್ತಾರೆ.
ಏ ಚೆನ್ನಾಗಿ ಕಾಣಿಸ್ತದೆ ಶಿಲ್ಪ, ತುಂಬಾ ಚೆನ್ನಾಗಿ ಕಾಣಿಸ್ತದೆ.
ಪಿಕ್ನಿಕ್.
ನಾನು ಚುಚ್ಚಿಸ್ತೀನಿ. ಇಲ್ಲ, ನಿಜ ಚೆನ್ನಾಗಿ ಕಾಣಿಸ್ತಾ ಇದೆ.
1 2
ಡೈರೆಕ್ಟ್
ಕಿತ್ತಾಕ್ಬೇಡ.
ಅತ್ತಮ್ಮ ಸಾಕಾ?
ನಾನು
ನೀನ್ ಪಾಡಿಗೆ ನೀನ್ ಮಾಡ್ತಾ ಇರಲೇ.
ತಿರುಗಿ ಆ ಕಡೆ ನೋಡು. ನೋಡಿ ಇವಾಗ.
ಇನ್ನು ಸುಮ್ಮನೆ ಹಾಗೆ ಕೂತಿದ್ದೆ. ನನಗೇನಂತಂದರೆ ನಮ್ಮ ಚೆನ್ನಮ್ಮನ್ನ ನಾನು ಆ್ಯಕ್ಚುಲಿ ಇನ್ಸ್ಪೈರ್ ಆಗಿರೋದು. ನನಗೆ ಯಾವಾಗಲೂ ನಮ್ಮ ಚೆನ್ನಮ್ಮನ್ನ ಎರಡು ಮೂಗ್ತಿ ನೋಡಿದಾಗ್ಲೂ ನನಗೆ ಇಷ್ಟ ಆಗ್ತಿತ್ತು. ಅದೇ ಚೆನ್ನಮ್ಮಗೆ ತೋರಿಸೋಣ, ನಾನು ಮೂಗು ಚುಚ್ಚಿಸ್ಕೊಂಡಿದ್ದೀನಿ, ಏನು ಅನ್ಬೋದು ಅಂದ್ಬಿಟ್ಟು ಇವಾಗ ವೀಡಿಯೋ ಕಾಲ್ ಮಾಡಿ ತೋರಿಸ್ತಿದ್ದೀನಿ.
ಹೆಂಗ್ ಕಾಣಿಸ್ತೈತೆ? ಹೆಂಗೈತೆ?
ಒಬ್ರು ಹಂಗೆ. ಅಮ್ಮ, ಇಲ್ಲ ಐತೆ.
ನಿಂತರ ನಿಂತರ ಚುಚ್ಚಿಸ್ಕೊಂಡಿದೀನಿ ನಿಂತರ. ಏಯ್ ಶುಭಕ್ಕ.
ಯಾವ ಪಾಪದು?
ಆಶಾ ಪಾಪ.
ಹಂಗ.
ಏ ಬೇಬಿ, ಏ ಬೇಬಿ.
ಅವಳು ಕಾಣಿಸ್ತು.
Hi hi Sharu, hi Sharu. Hi ಪಾಪಗೆ hi. ಎರಡನೇದಿಲ್ಲೇ, ಎರಡನೇದೇನು ಪಾಪು? ಹೆಣ್ಣು. ಎರಡನೇದಲ್ಲಿ ಮಳೆ ಬರ್ತೈತಂತೆ, ಸೌಂಡು ಶೀಟ್ ಅಲ್ವಾ? ಓ, ಸೀರೆ ಬೇರೆ ಉಟ್ಕೊಂಡಿದ್ದೀನಲ್ವಾ? ಕರೆಕ್ಟ್ ಇರೋ ತೋರಿಸ್ತೀನಿ.
ಇಲ್ಲ, ಬ್ಲರ್ ಆಗ್ತದೆ, ಸರಿ ಮಾಡಿ.
ಓಕೆ ಓಕೆ. ಹಂಗೆ ಜೂನಿಯರ್ ಚೆನ್ನಿ, ಜೂನಿಯರ್ ಚೆನ್ನಮ್ಮ.
ಒಬ್ರು ನಿಮಿಷ ಹೋಗೋಣ ಒಬ್ರು, ಟಾರ್ಚರ್ ಕೊಡಬೇಡ.
ಅಜ್ಜಿ ನೋಡಲ್ಲ ಅಜ್ಜಿ.
ಎಸ್, ಇದೇನಂದರೆ ಕೆಲವ್ರಿಗೆ ಇಷ್ಟ ಆಗ್ಬೋದು ಮೂಗ್ತಿ ಚುಚ್ಚಿಸ್ಕೊಂಡು, ಕೆಲವ್ರಿಗೆ ಇಷ್ಟ ಆಗ್ದಲೇ ಇರ್ಬೋದು. ಆದರೆ ನನಗೇನು ಇಷ್ಟನೋ ನಾನು ಅದನ್ನು ಮಾಡ್ತೀನಿ. ಸೊ ಪ್ರಾಬ್ಲಿ ನೋಡ್ತಾ ನೋಡ್ತಾ ನಿಮಗೆ ರೂಢಿ ಆಗ್ಬೋದು. ಕೆಲವರು ಅಜ್ಜಿ ಥರ ಕಾಣಿಸ್ತೀಯಾ ಅಂತ ಹೇಳ್ತಾರೆ, ಇನ್ನು ಕೆಲವರು ಒಂಥರ ಕಾಣಿಸ್ತೀಯಾ, ತಮಿಳಿಯನ್ಸ್ ಕಂಡಂಗೆ ಕಾಣಿಸ್ತೀರಾ ಅಂತ ಹೇಳ್ತಾರೆ. ಯಾರಿಗೆ ಹೆಂಗಾರು ಕಾಣಲಿ, ನನಗೆ ನಾನು ಚೆನ್ನಾಗಿ ಕಂಡ್ರೆ ನನಗೆ ಅಷ್ಟೇ ಸಾಕು. ಫಸ್ಟ್ ಯಾವಾಗಲೂ ಅಷ್ಟೇ, ನಾನು ಇವಾಗ ಶಾಪಲ್ಲೇ ಆಗಲಿ ಒಂದು ಸೀರೆನ ತರೋದಾಗಲಿ, ಅದೇನಂದರೆ ನಾನು ಯಾವಾಗ್ಲೂ ನನಗದು ಫಸ್ಟ್ ಇಷ್ಟ ಆಗಬೇಕು, ಆಮೇಲೆ ಅದು ಇನ್ನು ಬರೋ ಕಸ್ಟಮರ್ಗೆ ಇಷ್ಟ ಆಗಬೇಕು ಅಂತ ಅನ್ನೋಳು ನಾನು. ಹಾಗೆ ನನ್ನ ವಿಚಾರದಲ್ಲಷ್ಟೇ, ಅದು ನನಗೆ ಫಸ್ಟ್ ಇಷ್ಟ ಆಗಬೇಕು, ನನಗೆ ನಾನು ಇಷ್ಟ ಆಗಬೇಕು, ಆಮೇಲೆ ಇನ್ನೊಬ್ರಿಗೆ ಇಷ್ಟ ಆಗೋದು ಅಂತ ಅಂದ್ಕೊತೀನಿ. ಸೊ ಇದೆಲ್ಲ ನಿಮಗೆ ಅಭಿಪ್ರಾಯಕ್ಕೆ ಬಿಟ್ಟಿದ್ದು ಕಮೆಂಟ್ ಮಾಡೋದು.
ಫ್ರೆಂಡ್ಸ್, ಇವಾಗ ಮನೆಗೆ ಬಂದ್ವಿ.
ಆ್ಯಕ್ಚುಲಿ ಪ್ಲ್ಯಾನ್ ಏನೋ ಬೇರೆ ಇತ್ತು, ಆದರೆ ಆಗಲಿಲ್ಲ. ಖುಷಿ ಯಾಕೋ ಡಲ್ಲಾಗಿ ಬೇರೆ ಇದ್ದಾಳೆ. ಸೊ ಆದ್ದರಿಂದ ಸ್ವಲ್ಪ ಎಲ್ಲ ಪ್ಲ್ಯಾನ್ಸ್, ಇನ್ನೂ ಏನೇನೋ ಪ್ಲ್ಯಾನ್ಸ್ ಇತ್ತು, ಅದೆಲ್ಲ ಉಲ್ಟಾ ಪಲ್ಟಾ ಆಯಿತು. ಸೊ ಇವಾಗ ನೀಟಾಗಿ ಕಾಣಿಸ್ತದೆ. ಆ್ಯಕ್ಚುಲಿ ಇಲ್ಲಿ ಬಂದಮೇಲೆ ಸ್ವಲ್ಪ ಕ್ಲಿಯರಾಗಿ ಕಾಣಿಸ್ತದೆ. ಹೇಳ್ದಂಗೆ ಇದೊಂದು ದೊಡ್ಡದು, ಇದೊಂದು ಚಿಕ್ಕದು <laughs> ಇರೋದ್ರಿಂದ ಹಿಂಗೆ ಅನಿಸ್ತದೆ. ಒಂದು 3-4 ದಿನ ನೋಡೋಣ, ಸ್ವಲ್ಪ ನೋವೆಲ್ಲ ಕಮ್ಮಿ ಆದಮೇಲೆ ಬೇಕಿದ್ರೆ ನೋಡುವ, ಚೇಂಜ್ ಮಾಡ್ಬೋದಾ ಬೇರೆದು ಯಾವುದಾದ್ರೂ ಅಂತ ಹೇಳಿ ಹೇಳ್ತೀನಿ. ಓಕೆ ಗೈಸ್, ಆ್ಯಂಡ್ ಇವತ್ತಿನ ವ್ಲಾಗ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ತುಂಬ ಟಯರ್ಡ್ ಆಗಿದೆ ಇವತ್ತಂತೂ, ಹೆವಿ ಟಯರ್ಡ್ ಆಗಿದೆ. ಸೊ ಆದ್ದರಿಂದ ಇಲ್ಲಿಗೆ ವ್ಲಾಗ್ನ ಎಂಡ್ ಮಾಡ್ತೀನಿ. ಸೊ ಇಲ್ಲಿ ಅಲ್ಲಿ ಆಟ ಆಡ್ಸ್ಕೊಂಡೋಗಿ ಕೀರ್ತಿ ಗಾನುನ ಅಲ್ಲೇ ಕರ್ಕೊಂಡು ಹೋದರು. ಏನೋ ನುಗ್ಗೆಕಾಯಿ ಸಾಂಬಾರು ಮಾಡಿದ್ದೀನಿ, ಕೊಟ್ಟು ಕಳಿಸ್ತೀನಿ ನಿಖಿತಾ ಅಂತ ಹೇಳಿದ್ರು. ಆ ಮುದ್ದೆ ಮಾಡ್ಕೊಳ್ಳಿ ಅಂತ. ನಾನು ಮಾಡಿದ್ದೀನಿ, ಇದು ಪಾಲಕ್ ದಾಲ್ ಥರ ಮಾಡಿದ್ದೀನಿ. ಸೊ ಅಲ್ಲಿ ಇದೆ, ಅಲ್ಲಿ ಅದನ್ನು ಬಿಸಿ ಮಾಡಬೇಕು, ಹಾಲು ಬಿಸಿ ಮಾಡಬೇಕು. ಕೆಲಸ ಇದೆ ನನಗೂ ಒಂದು ಸ್ವಲ್ಪ. <laughs> ಸೊ ಆದ್ದರಿಂದ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಹಾಗೆ ಪೇಜ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾರಿ ಸಾರಿ, ಇನ್ಸ್ಟಾಗ್ರಾಮಲ್ಲಿ ಪೇಜ್ ಫಾಲೋ ಮಾಡಿ ಮಾಡಿ ಅನ್ನೋದು ಅದೇ ಬರುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ? Okay, thank you for watching. Love you all. Bye. ಸಿಗುವ ಮತ್ತೆ ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ. ಬಂದರು ಯಾರು.